ಶ್ರೀ ಸಂತೋಷ್ ಕುಮಾರ್ ಗುಂಡಿಯ ಬಿಳಿನೆಲೆ, ಗುತ್ತಿಗೆದಾರರು, ನೈಋತ್ಯ ರೈಲ್ವೆ. ಶ್ರೀ ಕುಸುಮಾಧರ ಪ್ರಾಕ್ತನ ವಿದ್ಯಾರ್ಥಿ, ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆ, ಬಿಳಿನೆಲೆ. ಆಗಮಿಸಿರುತ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇಂದಿನ ಕ್ರೀಡಾಕೂಟದ ಉದ್ಘಾಟನೆ ನಡೆಯಲಿಕ್ಕಿದೆ. ಹಾರುತ್ತಿರಲಿ, ಏರುತ್ತಿರಲಿ ನಮ್ಮ ಕ್ರೀಡಾ ಧ್ವಜವು. ಹಾರುತ್ತಿರಲಿ, ಏರುತ್ತಿರಲಿ ನಮ್ಮ ಕ್ರೀಡಾ ಧ್ವಜವು. ಹಾರಲಿ, ಏರಲಿ. Flag salute. Order. Janardhana Gowda Sudlu, Shri Kusumadhara
ಅಲ್ಲಿ ಶೂಟ್ ಮಾಡ್ಲಿಕ್ಕೆ ಆಗ್ತದೆ.
ಪ್ರೌಢಶಾಲೆಯ ವಿಭಾಗದ ವ್ಯೋಮ ಹೌಸ್. ವ್ಯೋಮ ಹೌಸ್ ಕಳೆದ ಬಾರಿಯ ಚಾಂಪಿಯನ್ ಆಗಿರುವ ತಂಡ ಇದೀಗ ಸಮಾವೇಶದಲ್ಲಿ ಪ್ರಥಮ ಸ್ಥಾನದಲ್ಲಿ ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ನೀಡುತ್ತಿದ್ದಾರೆ. ವ್ಯೋಮ ಹೌಸ್, ಪ್ರೌಢಶಾಲಾ ವಿಭಾಗದ ವ್ಯೋಮ ಹೌಸ್ ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಮಾಡುತ್ತಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ವಾರಿ ಹೌಸ್ ಬರ್ತಾ ಇದ್ದಾರೆ. ಕಳೆದ ಬಾರಿಯ ದ್ವಿತೀಯ ಸ್ಥಾನವನ್ನು ಗಳಿಸಿರುವಂತಹ ತಂಡ ವಾರಿ ಹೌಸ್. ಇಂದಿನ ಕ್ರೀಡಾಕೂಟದ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಬಹಳ ಶಿಸ್ತಿನಿಂದ ಪ್ರೌಢಶಾಲಾ ವಿಭಾಗದ ಹಾಗೂ ಶ್ರೀ ವೇದವ್ಯಾಸ ವಿದ್ಯಾಲಯದ ಕ್ರೀಡಾಪಟುಗಳು ಸಮಾವೇಶದಲ್ಲಿ ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಮಾಡುತ್ತಿದ್ದಾರೆ.
ಅಲ್ಲ, ಫುಲ್ ವಿಡಿಯೋ ಮಾಡ್ತಾ ಇದ್ದಾರೆ.
ಕಳೆದ ಬಾರಿಯ ತೃತೀಯ ಸ್ಥಾನವನ್ನು ಗಳಿಸಿ ಸಲ್ಲಿಸುತ್ತಿದ್ದಾರೆ.
ಪ್ರತಿ ವರ್ಷ ನಡೆಯುವಂತೆ ಈ ವರ್ಷ ಕೂಡ ವಾರ್ಷಿಕ ಕ್ರೀಡಾಕೂಟದ ಪಥಸಂಚಲನ ಕಾರ್ಯಕ್ರಮ ನಡೆಯುತ್ತಿದೆ. ಇರುವಂತಹ ಪೃಥ್ವಿ ತಂಡ ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಬಹಳ ವಿಜೃಂಭಣೆಯಿಂದ ವಿದ್ಯಾರ್ಥಿಗಳು ತಮ್ಮ ಕ್ರೀಡಾ ಮೈದಾನದಲ್ಲಿ ಪಥ ಸಂಚಲನದಲ್ಲಿ ಶಿಸ್ತುಬದ್ಧವಾಗಿ ಹೆಜ್ಜೆ. ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಕಳೆದ ಬಾರಿಯ ಚಾಂಪಿಯನ್ ಆಗಿರುವಂತಹ ಗಂಗಾ ತಂಡ ದ್ವಿತೀಯ. ಕರ್ನಾಟಕ ದೇಶವನ್ನು ಆಳಿದಂತಹ ರಾಜ್ಯ ಮನೆತನಗಳನ್ನು ಹೊಂದಿರುವಂತಹ ಶ್ರೀ ವೇದವ್ಯಾಸ ವಿದ್ಯಾಲಯದ ಕ್ರೀಡಾ ತಂಡದಿಂದ ಇದೀಗ ಅತಿಥಿಗಳಿಗೆ ಗೌರವ ವಂದನೆ. ಕಳೆದ ಬಾರಿಯ ತೃತೀಯ ಸ್ಥಾನವನ್ನು ಗಳಿಸಿರುವಂತಹ ಚಾಲುಕ್ಯ ತಂಡ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಚತುರ್ಥ ಸ್ಥಾನದಲ್ಲಿರುವಂತಹ ಕದಂಬ ತಂಡದವರು ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ರಾಜಮನೆತನದ ಕಾಲದಲ್ಲಿ ಅದೆಷ್ಟೋ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಬೆಳೆಸಿ ನಮಗೆ ದಾರಿದೀಪ. ವಿದ್ಯಾಲಯದ ಪುಟಾಣಿಗಳು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಮುದ್ದು ಪುಟಾಣಿಗಳು ತಮ್ಮ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಮೈದಾನದಲ್ಲಿ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿದ್ದಾರೆ. ಬಹಳ ಖುಷಿಯಿಂದ, ಬಹಳ ಹೆಮ್ಮೆಯಿಂದ ತಮ್ಮ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ವರ್ಷದ ಕ್ರೀಡಾಕೂಟ ಬಹಳ ಸಡಗರದಿಂದ ನಮ್ಮ ಪ್ರಶಾಂತವಾದ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬಿಳಿನೆಲೆ. ಇಂದಿನ ಕ್ರೀಡಾ ಜ್ಯೋತಿಯನ್ನು ಪ್ರಜ್ವಲನೆ ಮಾಡಲಿರುವಂತಹ ವಿಜಯಶ್ರೀ ಹಾಗೂ ವಿನಯಶ್ರೀ. ಇಂದಿನ ಬಿ ಶ್ರೀ ಗಣಪತಿ ಭಟ್, ಅದೇ ರೀತಿ ಶ್ರೀ ಮೋಹನ್ ಕೊಂಬಾರು, SDMCಯ ಅಧ್ಯಕ್ಷರು, ಪ್ರೌಢಶಾಲೆ.
ನಮ್ಮ ಬೌದ್ಧಿಕವಾದಂಥ ವಿಕಸನದೊಂದಿಗೆ ಶಾರೀರಿಕವಾದಂಥ ಈ ದಿವಸದ ಈ ಧ್ವಜಾರೋಹಣ ಕಾರ್ಯಕ್ರಮ ಶ್ರೀಮತಿ ಶಾರದಾ ದಿನೇಶ್ ಇವರು ಮಾಡಬೇಕಿತ್ತು, ಸ್ವಲ್ಪ ತಡ ಆದ ಕಾರಣ.
ಇದ್ದಾರೆ. ಇದರಲ್ಲಿ ಚೈತನ್ಯ GM 2022-23ನೇ ಸಾಲಿನ KC 2000.
25-26ನೇ ಶೈಕ್ಷಣಿಕ ವರ್ಷದಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟವನ್ನು ಪ್ರತಿನಿಧಿಸಿ, ಮೈಸೂರು ವಿಭಾಗ ಮಟ್ಟದಲ್ಲಿ ಕಾಟಿಪಳ್ಳ ತಂಡದೊಟ್ಟಿಗೆ ಪರ ಆಡಿ ಮೈಸೂರು ವಿಭಾಗ ಮಟ್ಟವನ್ನು ಪ್ರತಿನಿಧಿಸಿರುತ್ತಾರೆ. ಯಶಸ್ವಿಯಾಗಲು ಯಾವುದೇ ವಿಘ್ನಗಳು ಇಲ್ಲದೆ ಸುಸೂತ್ರವಾಗಿ ನೆರವೇರಲಿಕ್ಕಾಗಿ ಇದೀಗ ಮಾಡುತ್ತಿರುವ ಇವರು ಬಾಲ್ ಕ್ರೀಡೆಯಲ್ಲಿ
ಹಾಗೂ ಶ್ರೀ ವೇದವ್ಯಾಸ ವಿದ್ಯಾಲಯ ಬಿಳಿನೆಲೆ ಇದರ ವಾರ್ಷಿಕ ಕ್ರೀಡಾಕೂಟದಲ್ಲಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ಶಾಲೆಯ ಹಿರಿಮೆ.
ದೇವರಾದ ಗೋಪಾಲಕೃಷ್ಣ ಸ್ವಾಮಿಯನ್ನು ಮನಸ ಸ್ಮರಿಸುತ್ತಾ, ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆ ಬಿಳಿನೆಲೆ ಹಾಗೂ ವೇದವ್ಯಾಸ ವಿದ್ಯಾಲಯ ಬಿಳಿನೆಲೆ ಈ ಒಂದು ಎರಡು ವಿದ್ಯಾಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ.
ಎಲ್ಲರಿಗೂ ಶುಭೋದಯ. ಈ ಸ್ಥಳದ ಎಲ್ಲ ದೈವ ದೇವರುಗಳನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ, ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆ ಬಿಳಿನೆಲೆ ಹಾಗೂ ವೇದವ್ಯಾಸ ವಿದ್ಯಾಲಯ ಬಿಳಿನೆಲೆ ಇಲ್ಲಿಯ ವಿದ್ಯಾರ್ಥಿಗಳ ಈ ಶೈಕ್ಷಣಿಕ ವರ್ಷದ
ಕೊಳ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.
ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದಂತಹ ಈ ವಿದ್ಯಾರ್ಥಿಗಳು ಇದೀಗ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಹುಟ್ಟೂರನ್ನು, ತಾವು ಕಲಿತಿರುವಂತಹ ಸಂಸ್ಥೆಯ ಹೆಸರನ್ನು ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತೆ ಮಾಡಿದಂತಹ ಈ ಕುಮಾರಿ ವಿಜಯಶ್ರೀ ಹಾಗೂ ವಿನಯಶ್ರೀ ಅವರಿಗೆ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಸಂಚಾಲಕರು, ಕಾರ್ಯದರ್ಶಿಗಳು, ಕಾರ್ಯಕ್ರಮದ ಅತಿಥಿಗಳು ಅವರನ್ನು ಗೌರವಿಸ್ತಿದ್ದಾರೆ, ಗೌರವಿಸಿ ಸನ್ಮಾನಿಸ್ತಿದ್ದಾರೆ. ವಿದ್ಯಾರ್ಥಿಗಳು ದೊಡ್ಡ ಚಪ್ಪಾಳೆಯ ಮುಖಾಂತರ ಈ ಹಿರಿಯ ವಿದ್ಯಾರ್ಥಿಗಳನ್ನು ಅಭಿನಂದಿಸಬೇಕು ಅಂತ ಕೇಳಿಕೊಳ್ಳುತ್ತಿದ್ದೇನೆ.